ಆತ್ಮೀಯ ಬಂಧುಗಳೇ, ಈ ಒಂದು ಸಣ್ಣ ಗ್ರಾಮವಾದ ಹೊಸಹಳ್ಳಿ ಅಂದರೆ ಚೀಕೂರು ಹೊಸಹಳ್ಳಿ ಅಂತ ಕರಿತೀವಿ. ಇದು ರಾಜೇಂದ್ರಹಳ್ಳಿ ಪಂಚಾಯಿತಿ. ಈ ಒಂದು ಸಣ್ಣ ಹಳ್ಳಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಈ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಪ್ರಾರಂಭವಾಗಲಿದೆ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತ ನಮ್ಮ ಮಾತೆಯರೆಲ್ಲ ಹೇಳ್ತಾ ಇರ್ತಾರೆ. ಅದೇ ಕಾರ್ಯಕ್ರಮವಾಗಿ ಅಮ್ಮನವರು ಇಲ್ಲಿ ಸ್ವತಃ ನೆಲೆಸಿ ಈ ಒಂದು ಜಾಗದಲ್ಲಿ ಬಹಳಷ್ಟು ಜನರಿಗೆ ಸಹಾಯ ಮಾಡುತ್ತಾ, ಎಲ್ಲರಿಗೂ ಒಳ್ಳೆಯದನ್ನು ಮಾಡುತ್ತಾ, ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತೀವಿ ಅದರ ಪ್ರಕಾರವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ನಾಳೆ ಅಂದರೆ ಹದಿಮೂರು ಹನ್ನೊಂದು ಇಪ್ಪತ್ತ್ನಾಲ್ಕು, ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ನಾಲ್ಕರಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇದರ ಪವಾಡ ಬಹಳಷ್ಟು ವರ್ಷಗಳಿಂದ ನಡೀತಾ ಬಂದಿದೆ. ಆದರೆ ಈ ಜಾಗ ಅಮ್ಮನವರು ನಡೆಸಿರ್ತಕ್ಕಂಥ ಜಾಗ ಚೌಡೇಶ್ವರಮ್ಮ. ಅದು ಚೌಡೇಶ್ವರಿ ಅಂದರೆ ಅಮ್ಮನೇ, ಅಮ್ಮನ ಚೂಡರಮ್ಮ, ಮನ ಜಗದಂಬನ ಚೂಡರಮ್ಮ ಅಂತ ತಾತನವರು ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಅಮ್ಮನನ್ನ ಪ್ರತಿನಿತ್ಯ ಪೂಜೆ ಮಾಡಬೇಕು. ನಾವು ಸನಾತನ ಧರ್ಮದಿಂದ ಬದುಕಿರ್ತಕ್ಕಂಥವ್ರು. ಅಮ್ಮ ಅಂದರೆ ನಮ್ಮ ತಾಯಿ ಅವರೊಬ್ಬರೇ. ಅಮ್ಮ ಅಂದರೆ ಅಮ್ಮನೇ, ಅಮ್ಮನಿಗಿಂತ ಬೇರೆ ಯಾರೂ ಇಲ್ಲ. ಅಮ್ಮ ಒಬ್ಬರೇ. ಆದರೆ ನಾವೆಲ್ಲ ಅಮ್ಮನ ಮಕ್ಕಳು ಅಂತ ನಾವು ಮರ್ತಿದ್ದೀವಿ. ನಾವು ನಾವು ಸರಿಯಾದ ರೀತಿಯಲ್ಲಿ ಬದುಕು ಬಾಳ್ಬೇಕಾದ್ರೆ ಅಮ್ಮನ ಸಲಹಾ ಸೂಚನೆಗಳನ್ನು ನಾನು ಇಲ್ಲಿ ಕಣ್ಣಾರೆ ಕಂಡಿದ್ದೀನಿ. ಇಲ್ಲಿ ಕಣ್ಣಾರೆ ಕಂಡು ಅನೇಕ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಆಂಧ್ರ ಪ್ರದೇಶ, ಕರ್ನಾಟಕ ಮತ್ತು ತಮಿಳುನಾಡು ಅನೇಕ ಕಡೆಗಳಿಂದ ಧಾವಿಸಿ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ತಮ್ಮ ಕೋರಿಕೆಗಳನ್ನು ಇತ್ಯರ್ಥ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ಅಮ್ಮನಿಗೆ ಸಲ್ತಕ್ಕಂಥ ಇದು. ಈಗ ವಿಶೇಷವಾಗಿ ಕಾರ್ಯಕ್ರಮ ಅಂದರೆ ಈ ದಿನದ ಕಾರ್ಯಕ್ರಮ ಬಹಳಷ್ಟು ನೋಡ್ತಾ ಇದ್ರಿ. ಬಹಳ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಈ ಸ್ಥಳ ಪುರಾಣ ಬಹಳಷ್ಟು ವಿಚಿತ್ರವಾಗಿದೆ. ಅಮ್ಮನ ಸೇವೆಯಲ್ಲಿ ಕಾರ್ಯಕರ್ತ ನಿರತರಾಗಿರೋದ್ರಿಂದ ಈ ಒಂದು ಜವಾಬ್ದಾರಿಯನ್ನು ನಾನು ಹೊತ್ಕೊಂಡು ಈ ಕೆಲವು ಮಾತುಗಳನ್ನು ನಾನು ಹಾಡಲು ಇಷ್ಟಪಡುತ್ತೇನೆ. ಈ ಚೌಡೇಶ್ವರಿ ಮಾತಾ ಅಮ್ಮ ಬಂದ್ಬಿಟ್ರು ನೋಡಿ, ಅಮ್ಮ ಬಂದ್ಬಿಟ್ರು. ಅಮ್ಮನ ಕರುಣೆ ನಮ್ಗಿದ್ದರೆ ಸಾಕು, ಅಮ್ಮನಿಲ್ಲದೆ ನಾವಿಲ್ಲ.
ಅಮ್ಮನ చూಡರಮ್ಮ, మన ಜಗದ ಅಮ್ಮನ చూಡರಮ್ಮ ಅಂತ ಹೇಳ್ತೀವಿ. ಆದ್ರೆ ಅಮ್ಮನನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಜನ ಇಲ್ಲ ಇವಾಗ. ಅಮ್ಮನನ್ನ ನೋಡಿ ತಣಿಸ್ಬೇಕು, ನಾವೆಲ್ಲ ಸಂತೋಷ ಪಡಬೇಕು.
సారు
ಅಮ್ಮನ ಮಕ್ಕಳು ಅಂತ ನಾವೆಲ್ಲ ಬಹಳಷ್ಟು ವಿಶೇಷವಾಗಿ ಕಾರ್ಯಕ್ರಮ ಇಲ್ಲಿ ನೆರವೇ ನೆರವೇರ್ತಾ ಇದೆ.
వస్తారు సారు సారు
ಅಮ್ಮನು ಬರ್ತಾರೆ, ಅಮ್ಮನ ಇದ್ದಾರೆ. ಅಮ್ಮನ ಸೇವೆಗೆ, ಅಮ್ಮನ ಕೃಪೆಗೆ ಪಾತ್ರರಾಗಿ ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೆ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಾ, ಅಮ್ಮನ ಚೌಡೇಶ್ವರಿ ಮಾತಾ ಆಶ್ರಮ ಅಂತ ಇಟ್ಟಿದ್ದಾರೆ. ಆಶ್ರಮ ಅಂದ್ರೆ ನಾವು ಗುಡಿ ದೇವಸ್ಥಾನ ಅಂತ ಹೇಳ್ತೀವಿ. ಆದ್ರೆ ಅಮ್ಮನು ಆ ರೀತಿ ಹೇಳಲಿಲ್ಲ. ಅಮ್ಮನು ಹೇಳಿರ್ತಕ್ಕಂಥದ್ದು ಮಾತಾ ಆಶ್ರಮ ಅಂದ್ರೆ ನಾವು ಪ್ರತಿ ಚೌಡೇಶ್ವರಿ ಮಾತಾ ಆಶ್ರಮ ಅಂತ ಇಟ್ಟಿದ್ದೀವಿ.
చౌడేశ్వరి మాత ఆశ్రమ, చౌడేశ్వరి మాత ఆశ్రమ
ಚೌಡೇಶ್ವರಿ ಮಾತಾ ಆಶ್ರಮ ಅಂತ ಅಮ್ಮನ ಅಮ್ಮ ಅಮ್ಮನು
మా విష్ణు ఈశ్వరుడు. ఏమో చెప్పండి అట్లా దాని దాని గురించి కొంచెం చెప్పాలి. చెప్తాను చెప్తాను. సరే.
ಇದು ಚೌಡೇಶ್ವರಿ ಮಾತಾ ಆಶ್ರಮ ಅಂತ ಅಮ್ಮನಿಟ್ಟಿರ್ತಕ್ಕಂಥದ್ದು.
అదే నేను పెట్టింది,
ಯಾರು ಇಟ್ಟಿಲ್ಲ. ನಾವು ನಾವು ಏನು ಹೇಳಿಟ್ಟಿರಿ ಹೇಳಿದ್ರು ಕೂಡ ಆಯಮ್ಮನೇ ಇಟ್ಟಿರ್ತಕ್ಕಂಥದ್ದು ಆಶ್ರಮ.
నేను పెట్టింది, నేను పెట్టింది.
ಮಾತಾ ಆಶ್ರಮ ಅಂದ್ರೆ ಏನಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಎಲ್ಲರೂ ಹೇಳ್ತೀವಿ. ಮೋಸ ಮಾಡ್ತೀವಿ ಜನಗಳಿಗೆ, ಹೆಚ್ಚು ಕಮ್ಮಿ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀವಿ. ಆದ್ರೆ ಅಮ್ಮನ ಮಾತ್ರ ಮಾತಾಡಲ್ಲ. ಅಮ್ಮನ ಮಾತಾ ಆಶ್ರಮ ಅಂದ್ರೆ ತಾಯಿ ತನ್ನ ಮಕ್ಕಳನ್ನ ಯಾವ ರೀತಿ ಕರೀತಾಳೆ ಅದೇ ಪ್ರಕಾರವಾಗಿ ತನ್ನ ಮಕ್ಕಳನ್ನ ಕರೆದು ಬಿಟ್ಟು ಇಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಲಹೆ, ಸೂಚನೆಗಳು, ಮಾರ್ಗದರ್ಶನ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾಳೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದೀನಿ. ಮತ್ತೆ ಅದೇ ಪ್ರಕಾರವಾಗಿ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ಪತ್ರಿಕೆಯನ್ನ ನಾವು ಓಡಿಸಿದ್ವಿ. ಸುಮಾರು ಪತ್ರಿಕೆಗಳನ್ನ ಈವಾಗಲೇ ನಾವು ಮುಳಬಾಗಿಲು ತಾಲೂಕು, ಬೆಂಗಳೂರು ಮತ್ತೆ ಕೋಲಾರ ಮತ್ತೆ ಆಂಧ್ರ ಪ್ರದೇಶ, ಕರ್ನಾಟಕ ಎಲ್ಲ ಕಡೆನೂ ಕೂಡ ಈ ಪತ್ರಿಕೆಗಳನ್ನ ನಾವು ವಿತರಣೆ ಮಾಡಿದ್ದೇವೆ. ಅಮ್ಮನ ಪ್ರಚಾರದಲ್ಲಿ ಬಹಳಷ್ಟು ತೊಡಗಿದ್ದೇವೆ. ಈ ಒಂದು ಅಮ್ಮನ ಕೃಪೆಗೆ ಪಾತ್ರರಾಗಿ, ಈ ಅಮ್ಮನ ಒಂದು ಕೃಪೆಯನ್ನ ಪಾ ಕೃಪೆಗೆ ಪಾತ್ರರಾಗಿ ಈ ಈ ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ನಾಳೆ ಇವತ್ತು ಹದಿಮೂರು ಹನ್ನೊಂದು ಬುಧವಾರ ಸಂಜೆ ಗಂಗಾ ಮಾತೆ ಪೂಜೆ ಇರ್ತದೆ. ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು ಗಂಗಾ ಮಾತೆ ಬಗ್ಗೆ. ಈ ಗಂಗೆ ಬಗ್ಗೆ ಮತ್ತೆ ಗಂಗೆ ಬಗ್ಗೆ ಏನಾದ್ರು ಗೊತ್ತಾ ನಮಗೆ? ಗಂಗೆ ಬಗ್ಗೆ ನಮ್ಗೆ ಗೊತ್ತಿಲ್ಲ, ದಿನಾಗ್ಲೂ ಬಳಸ್ತಾನೆ ಇರ್ತೀವಿ ನಾವು. ಆದ್ರೂ ಕೂಡ ಗಂಗೆ ಅಂದ್ರೆ ಏನಂತ ತಿಳ್ಕೊಂಡಿದೀವ? ಇಲ್ಲ, ಬರೀ ಏನೋ ನೀರು ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಗಂಗೆ ಅಂದ್ರೆ ಗಂಗಮ್ಮ, ಗಂಗಮ್ಮ రామ, గంగాతాయి రామ, గంగమ్మ ఉంటే తానే మనము. ఎలాంటే గంగమ్మకి చాలా ఆ తాతగారు కూడా చాలా విశేషంగా పాటలు కూడా పాడినారు. ఏమమ్మ ఏమమ్మ గంగా భవానీ, ನಿನ್ನು ನಮ್ಮಿತಿ ಶಂಕರ ರಾಣಿ ಹೇಮಮ್ಮ. ನಾವು ಪ್ರತಿದಿನಾನೂ ಕೂಡ ಗಂಗೆ ಇಲ್ಲದೆ ನಾವೇನು ಮಾಡಲ್ಲ. ಗಂಗೆ ಇದ್ರೇನೆ ನಾವೆಲ್ಲ ಮಾಡ್ತಕ್ಕಂಥದ್ದು. ಗಂಗಾ ಪೂಜೆನ ಮಾಡ್ತಾ ಮಾಡ್ತಾ ಇದ್ದೀವ, ಗಂಗೆನ ಪೂಜೆ ಮಾಡ್ತಾ ಇದ್ದೀವ. ಯಾವತ್ತೋ ನಮ್ಗೆ ಇಷ್ಟ ಬಂದಾಗ ಒಂದು ದಿನ ಗಂಗೆಗೆ ಪೂಜೆ ಮಾಡ್ತೀವಿ ಹೊತ್ತು ದಿನಾಗ್ಲೂ ಪೂಜೆ ಮಾಡ್ಬೇಕು ನಾವೆಲ್ಲ. ಯಾಕಂದ್ರೆ ಅಂಬನ ಮಕ್ಕಳು ನಾವೆಲ್ಲ. ನಮ್ಗೆ ದಿನಾಗ್ಲೂ ಸ್ನಾನ ಮಾಡೋದಕ್ಕೆ ನೀರು ಬೇಕು, ಕುಡಿಯೋದಕ್ಕೆ ನೀರು ಬೇಕು, ಸ್ನಾನ ಮಾಡೋದಕ್ಕೆ ನೀರು ಬೇಕು, ಅಡುಗೆ ಮಾಡೋದಕ್ಕೆ ನೀರು ಬೇಕು. ಪ್ರತಿಯೊಂದಕ್ಕೂ ಬಳಸಿಬಿಟ್ಟು ನಾವು ಪ್ರತಿಯೊಂದಕ್ಕೂ ನಾವು ನಾವು ನೀರನ್ನು ನಮ್ಗೆ ಬೇಕು. ಆದ್ರೆ ನೀರಿನ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಜನ್ಮಗಳು ಸಾರ್ಥಕ ಆಗ್ತದಾ? ನಾವು ಬರೀ ನಿಸ್ವಾರ್ಥದಿಂದ ಇರ್ತೀವಿ, ಸ್ವಾರ್ಥದಿಂದ ಬದುಕ್ತಾ ಇಲ್ಲ. ಆದ್ರಿಂದ ಗಂಗೆ ಮಾತೆ ಇವಾಗ ಇಲ್ಲಿ ಒಂದು ಮಾತೆ ನಮ್ಗೆ ಉಟ್ಕೊಂಡಿದ್ದಾಳೆ. ಗಂಗಮ್ಮ ಇಲ್ಲಿ ಪಕ್ಕದಲ್ಲೇ ಇದ್ದಾಳೆ. ಸುಮಾರು ದಿನಗಳಿಂದ ಮೇಲಿನ ಅಮ್ಮ ತಾಂಡವಾಡುತ್ತಾ ಜನಗಳಿಗೆ ನಮಗೆ ಈ ನೀರನ್ನ ಉಣಿಸಿ ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಆಯಮ್ಮನು ಸಹ ನಮ್ಗೆ ಬಹಳಷ್ಟು ಸಹಾಯ ಮಾಡಿ ಈ ಒಂದು ಗಂಗಾ ಜಲವನ್ನ ಇಲ್ಲಿ ತೋರ್ ಮೇಲೇನೆ ಇದ್ಕೊಂಡು ಈ ಗಂಗಾ ಜಲವನ್ನ ನಾವು ಪ್ರತಿದಿನ ಉಪಯೋಗಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಅದೇ ಗಂಗಾ ಮಾತಾ. ಮತ್ತೆ ಗಣಪತಿ, ಗಣಪತಿ ಅಂದ್ರೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸೂರ್ಯಪ್ರಭ ಸೂರ್ಯಜ್ಞಂ ಕುರುಮೇ ದೇವ ಸರ್ವ ಕಾಯೇಶು ಸರ್ವದ. ಅಮ್ಮನ ಮಗ ಗಣಪತಿ. ಗಣಪತಿ ಅಂದ್ರೆ ಏನು? ಗಣಗಳಿಗೆಲ್ಲ ರಾಜ. ದಿನಾಗ್ಲೂ ನಾವು ಗಣಪತಿಯನ್ನ ಪೂಜೆ ಮಾಡ್ತೀವ? ಯಾವತ್ತೋ ಒಂದ್ ದಿವಸ ಪೂಜೆ ಮಾಡ್ಬಿಡ್ತೀವಿ, ನಮ್ಮಷ್ಟಿಗೆ ನಾವು ಹೋಗ್ಬಿಡ್ತೀವಿ. ಆದ್ರೆ ಪ್ರತಿದಿನ ಕೂಡ ಪ್ರತಿಯೊಂದು ಕಾರ್ಯಕ್ರಮಕ್ಕೆಲ್ಲ ಕೂಡ ಪ್ರಥಮವಾಗಿ ಪ್ರಥಮ ಗಣಪತಿಯನ್ನ ಪೂಜೆ ಮಾಡ್ ಯಾರು ಮಾಡ್ತಾರೋ ಅವರಿಗೆ ಬಹಳ ಶ್ರೇಯಸ್ಸು ಬರ್ತದೆ. ನಾನಂತೂ ಇವತ್ತು ಬುಧವಾರ ಗಣಪತಿ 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 ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾಯೇಶು ಸರ್ವದ ಅಂತ ನಾವು ಶ್ಲೋಕಗಳನ್ನು ಹೇಳ್ತೀವಿ. ಶುಕ್ಲಾಂ ಭರಧರಂ ವಿಷ್ಣಾಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ. ಓಂ ಶ್ರೀ ಗಂ ಗಣಪತಿಯೇ ನಮಃ, ಓಂ ಶ್ರೀ ಗಂ ಗಣಪತಿಯೇ ನಮಃ ಅಂತ ಪ್ರತಿದಿನ ಕೂಡ ದೇವರನ್ನ ನೆನೆಸ್ಕೊಂಡ ನಮ್ಮ ಕಾರ್ಯಗಳು ಅವಿಘ್ನವಾಗ್ದಿರ, ಹೆಚ್ಚು ಕಮ್ಮಿ ಆಗ್ದಿರ ಎಲ್ಲಾ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ಆ ತಂದೆ ನಮ್ಮ ವಿಘ್ನೇಶ್ವರ ನಮಗೆ ವಿಘ್ನಗಳು ಬರ್ದಿರ ನಮ್ಗೆ ಪ್ರತಿ ಸದಾ ನಮ್ಮಲ್ಲಿ ಜೊತೆಯಲ್ಲಿದ್ದು ನಮ್ಮ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇರ್ತದೆ. ಅಥವಾ ನೆಕ್ಸ್ಟ್ ಕಾರ್ಯಕ್ರಮ ಈ ತರ ಇರ್ತದೆ. ಹದಿಮೂರು ಹನ್ನೊಂದು ಇಪ್ಪತ್ನಾಲ್ಕರು ಬುಧವಾರ ಸಂಜೆ ಗಂಗಾಮಾತೆ ಪೂಜೆ, ಗಣಪತಿ ಪೂಜೆ, ಪುಣ್ಯ ಹವಾಚನ, ಕಳಶ ಪ್ರತಿಷ್ಠಾ, ಕಳಶಾರಾಧನೆ, ಅಂಕುರಾರ್ಪಣೆ, ರಕ್ಷಾಬಂಧನ, ಅಗ್ನಿಮುಖ ಹೋಮಾದಿಗಳು, ಗಣಪತಿ ಹೋಮ, ನವಗ್ರಹ ಶಾಂತಿ ಹೋಮ, ಪರಿಹಾರ ಹೋಮ, ವಾಸ್ತು ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಇವತ್ತು ಸಂಜೆ ಕಾರ್ಯಕ್ರಮ ಇದಿರ್ತದೆ. ಮತ್ತೆ ನಾಳೆ ಬೆಳಗ್ಗೆ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕರ ಗುರುವಾರ ಬೆಳಗಿನ ಜಾವ ಬ್ರಾಹ್ಮಣ ಲಗ್ನದಲ್ಲಿ ಅಮ್ಮನವರ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಇರ್ತದೆ. ಅಮ್ಮನವರ ಶಿಲಾ ಶಿಲಾ ವಿಗ್ರಹ ಪ್ರತಿಷ್ಠೆ, ಚಂಡಿಕಾ ಪೂಜೆ, ಶಿಲಾನ್ಯಾಸ, ಅಷ್ಟಬಂಧನ, ಪಂಚಾಮೃತ ಅಭಿಷೇಕ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಕೊನೆಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ಈ ಎರಡು ದಿನಗಳ ಕಾಲ ವಿಶೇಷವಾಗಿ ನಡೀತದೆ. ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕಿನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅಂದ್ರೆ
ಶ್ರೀವಾಸ ಶ್ರೀವಾಸಲ ಗ್ರಾಮ.
ಸಿ ಹೊಸಹಳ್ಳಿ ಸಿ ಹೊಸಹಳ್ಳಿ ಗ್ರಾಮದಲ್ಲಿ ವಿಶೇಷವಾದ ಈ ಕಾರ್ಯಕ್ರಮಗಳು ನಡೀತದೆ. ಎಲ್ಲಾ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಈ ಒಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಆಗಮಿಸಿ, ಆ, ಈ ಪುಣ್ಯಕ್ಷೇತ್ರದಲ್ಲಿ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.